ನೋಡಿ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಗದ್ದೆ ತಗ ಬಂದಿದ್ದೀವಿ. ಇದೆಲ್ಲ ನಮ್ಮ ಮರ, ಇದೆಲ್ಲ ನಮ್ಮ ಮರ ಅಲ್ವಾ?
ಗದ್ದೆ ಅದು ಕಣು, ಅಲ್ಲೈತಲ್ಲ ಭತ್ತ ನೋಡು, ಅದು ಗದ್ದೆ, ಅದೆಲ್ಲ ಗದ್ದೆ.
ಅದು ಅದು ಇದು ಎಲ್ಲ ನಮ್ದೇ.
ಅಲ್ಲಿ ದನ ಮೇಯ್ತವೆ.
ಇದೆಲ್ಲ ನಮ್ಮ ಇಲ್ಲೆಲ್ಲ ದನ ಮೇಯ್ತಿದ್ದೇವೆ ನೋಡಿ. ಅಲ್ಲಿ ನೀರು ಬರ್ತಿದೆ ನೋಡಿ. ಇದೆಲ್ಲ ನಮ್ಮ ಗದ್ದೆ.
ಈ ಕಡೆ ತಿರುಕ.
ಇದು ನಮ್ಮ ಎಳ್ನೀರ್ ಕೀಳೋ ಮರ,
ಎಳ್ನೀರು ಕೀಳ ಮರ.
ಎಳ್ನೀರ್ ಕೀಳೋ ಮರ ಇದು.
ನಮ್ಮಪ್ಪ ಕಾಯಿನ
ನಮ್ಮಪ್ಪ ಕಾಯಿನ
ತಿಂತಾದೆ.
ಏನ್ ಮಾಡ್ತಿದ್ದಾರೆ ಅಂದ್ರೆ ನೋಡಿ,
ತುಳಿತಾವ್ರೆ.
ಫೋನ್ ಹೆಂಗ್ ಹಿಡ್ಕ ಏನ್ ಮಾಡ್ತಾ ಇದೀ? ಫೋನ್ ಹೇಗೆ ಹಿಡ್ಕೊಂಡಿದ್ದೀನಿ?
ಇದನ್ನ ನೋಡಿ
ಹತ್ರಕ್ಕೆ ಹೋಗ್ಬೇಡ, ಇನ್ನೊಂಚೂರು ಹಿಂದ್ಕೆ ಬಾ. ಅಲ್ಲೇ ಇರು.
ನೋಡಿ, ಇದಿದೆಯಲ್ಲ, ಇದರಿಂದ ಹಿಂಗ್ ಇದ್ರಲ್ಲಿ ಹಿಂಗ್ ಮಾಡಿದ್ರೆ ಕಾಯಿ ಇದಾಗುತ್ತೆ ನೋಡಿ. ನಮ್ಮಪ್ಪ ಸುಳಿತಿದ್ದಾರೆ. ಹಾಯ್ ಅನ್ನಪ್ಪ,
ಹಾಯ್ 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 ತೆಂಗಿನಕಾಯಿ
ಕೊಡಿಲೆ ಅದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಕಾಯಿ ಅಂದ್ರೆ ಇದು
ನಾವು ಸಾರಿಗೆಲ್ಲ ಹಾಕ್ಬೇಕು, ಅಡುಗೆ ಎಲ್ಲ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಹೇಳಿ.
ನೋಡಿ ಹೆಂಗ್ ಸುಳಿತೀನಿ ಇವಾಗ ನೋಡು ಹೆಂಗೆ ಆಯ್ತಾ?
ನಾವು ಸಾರಿ
ನೋಡು, ಎಷ್ಟು ಬೇಗ ಎಷ್ಟು ದೊಡ್ಡದಾಗಿ ಬಂದ್ಬಿಟ್ಟು.
ತಗೋ
ಹಾಕು ಕೆಳಕ್ಕೆ.
ಹಾಕಲ್ ಕೆಳಕ್ ಹಾಕು. ಹಾ ಹಂಗೆ ಒಂದೇ ಏಟು ಪೀಸ್ ಪೀಸ್ ನೋಡ್ದಾ?
ನೋಡಿ, ಇದೆಲ್ಲ ನಮ್ಮ ಮರಗಳು,
ಕಣ್ಗಾರ್ತದ ಕಳ್ಳೆ.
ಇದೆಲ್ಲ ನಮ್ಮ ಗದ್ದೆ. ಇಲ್ಲಿಗೆಲ್ಲ ನಾವು ಬಂದಿದ್ದು. ಅಜಯ್ ಏನು
ಏನು ಬಾಳೆ ಗಿಡ, ಬಾಳೆ ತೋಟ. ಬಾಳೆ ತೋಟ ನಮ್ದೇನಲ್ಲ.
ಇದು ಒಂದೊಂದ್ ಸ್ವಲ್ಪ
ತೆಂಗಿನಕಾಯಿ ಸುಳಿಯೋದು ಬಿಲ್ಡಪ್ ಮಾಡೋ ಅಂದ್ರೆ ನೀನ್ ಕೆಲ್ಸಕ್ಕೆ ಬರೋದೆಲ್ಲ ಮಾತಾಡ್ತೀವಿ.
ನಿಮ್ಮ ಅಪ್ಪನ ಕಡಲೆ ಬೀಜ
ಕಳ್ಳೆ
ನಾನು ನೀರು ಕುಡಿಬೇಕು.
ಎಳ್ನೀರ್ ಕುಡಿಬೇಕು, ಎಳ್ನೀರ್ ಯಾವಲ್ಲ ಕುಡ್ಕೊ, ಅದನ್ನ ಕುಡ್ಕೊಂಡು ಖಾಲಿ ಮಾಡ್ಕೊ ಎಳ್ನೀರ.
ಇದು
ಏಯ್, ಎಳ್ನೀರು ಕುಡ್ಕೊಳಪ್ಪ, ಚೆನ್ನಾಗಿರ್ತದೆ. ಅಯ್ಯೋ ಬಿಸೆ, ಎಳ್ನೀರು ಕುಡ್ಕೊಳ್ಳಲ್ಲ. ನೋಡ್ದೆ ಮಗಿಗೆ ಎಳ್ನೀರು ಅಂತಂದ್ರೆ
ನೋಡಲ್ಲ ಎಷ್ಟೊಂದು ಸುಳಿದು ಸುಳಿದು ಹೇಗೆ ಕುಡಿ ನಿಮ್ಮ
ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಮ್ಮಪ್ಪ ಸುಳ್ದಿದ್ದಾರೆ.
ಒಬ್ಬ ಹೆಂಗಡೆ.
ಯಾ ಬಾ, ಅವನು ತಕ್ಕೊಳಲ್ಲ.
ತಕ್ಕೋ.
ನೀನು ಬಾ,
ಇವಾಗಲ್ಲ, ಆಮೇಲೆ ತಕೋ,
ಕಾಣಿಸ್ತಿಲ್ಲ.
ಆಮೇಲೆ ತಕೋ. ಅಣಬೆ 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 ಛತ್ರಿ ಕೊಡೆ.
ಡ್ಯಾಡ್.
ಹಾಂ ಬೇರೆ ಅಣಬೆನಾ? ಚೆನ್ನಾಗಿ ಅಣಬೆ.